okay ಆಯಾ ದೊರೆ ಗವেন্দ ಮಾರ್ಕೆಟ್ ಅಲ್ಲಿ ಹೊರಗಾವತ್ತಿದೆ ಆರಹತಾ ತಾಳೋರು ಚಿತ್ರ ಮೇರು ಮೂಲಲೆ ಕೌರವರು ಚಿತ್ರ ಮೇರು ಮೂಲಲೆ చెప్పుದಿ ಸುಟಿಗೆ చెప్పు ನನ್ನ ಬರ್ದು ಕುದುರಿಯೋದು ನೀನು ನೆಡು ದೌತ ವೈಭವ ಆ ಮಾತೆ ಬಿಡುತ್ತೆನೆ ಚೌರಕ ಆವಾಲ

جينا <applause> ಆ ಬಾವು ಚಿಗರಿತ್ತೆ ಆ ಕೋತರು ವಚ್ಚಿ ಆ ಬಾವು ಚಿಗರಿಪಿನ ವಾವು ಪಿಂಚ ಅಲ್ಲಿ ಅಂದ್ರೆ ತಿನ್ನ ಅದೇ ಜಗತ್ತೇ ಸತ್ಯ ಅದೇ